ಸ್ವಾಭಿಮಾನಿ ಬಣದಿಂದ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಏನು ಮನವಿ ಸಲ್ಲಿಸಿದ್ವಿ ಅಂತಂದರೆ, ಸರ್ಕಾರಿ ಕನ್ನಡ ಪ್ರಾಥಮಿಕ ಪ್ರೌಢಶಾಲೆಗಳನ್ನು ಉಳಿಸಿ ಬೆಳೆಸಿ ಅನ್ನುವಂಥ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಉಳಿಸಿ ಬೆಳೆಸಿ ಅನ್ನುವಂಥ ಅಭಿಯಾನ ಮಾಡಬೇಕಾದ್ರೆ ಅದಕ್ಕೆ ಹೋರಾಟನೂ ಮಾಡಬೇಕಾಗೈತಿ. ಎದಕ್ಕೆ ಹೋರಾಟ ಮಾಡಬೇಕಾಗಿದೆ ಅಂತಂದ್ರೆ, ಇಡೀ ರಾಜ್ಯದೊಳಗೆ 475 ಶಾಲೆಗಳಿಗೆ ಅನುಮತಿ ಕೊಟ್ಟರೆ, ನಮ್ಮ ಜಿಲ್ಲೆಯಲ್ಲಿ ಅದರೊಳಗೆ 125 ಶಾಲೆಗಳಿಗೆ ಅನುಮತಿ ಕೊಟ್ಟಾರ. ನಮ್ಮ ಜಿಲ್ಲೆಯೊಳಗೆ ಎಷ್ಟು ಕೊಟ್ಟಾರ ನೋಡ್ರಿ, ವಿಚಾರ ಮಾಡ್ರಿ ನೀವು. ಇದಕ್ಕೆ ನಾವು ಹಿಂಗಾಗಿ ನಾವು ಅನುಮತಿ ಜಾಸ್ತಿ ಶಾಲೆಗಳಿಗೆ ಕೊಡ್ತಾ ಕೊಡ್ತಾ ಹೋದರೆ ಸರ್ಕಾರಿ ಕನ್ನಡ ಶಾಲೆಗಳು ಮುಚ್ಚೋದು ಆರಾಮಾಗಿ ಮುಚ್ಚಿಬಿಡ್ತಾವೆ. ಯಾಕಂದ್ರೆ ಮಕ್ಕಳನ್ನು ಸರ್ಕಾರಿ ಶಾಲೆಯಲ್ಲಿರೋರನ್ನ ಈ ಹೊಸ ಶಾಲೆಗಳನ್ನು ಯಾರು ತೆರೆದಿರ್ತಾರಲ್ಲ ಅಲ್ಲಿ ಅಡ್ಮಿಷನ್ ಮಾಡ್ತಾರೆ. ಹೀಗಾಗಿ ಇದನ್ನು ನಾವು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ 31 ಜಿಲ್ಲೆಗಳಲ್ಲಿ ನಾವು ಇದನ್ನು ಮನವಿ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಎಲ್ಲ ಕಡೆ ನಾವು ಸಲ್ಲಿಸಿದ್ದೀವಿ. 31 ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರು ಸಲ್ಲಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಂತಂದ್ರೆ, ಈ ಶಾಲೆದಾದರೆ ಮನರೇಗಾ ಯೋಜನೆ ಒಳಗೆ, ಅಂದ್ರೆ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ಏನಾಗ್ತಾ ಇದೆ ಅಂದ್ರೆ, ನಾವು ಪದೇ ಪದೇ ನಾವು ಹೋದ ವರ್ಷದಿಂದ ಆಯ್ತು, 2 ವರ್ಷ ಆಯ್ತು ಇದನ್ನು ಹೋರಾಟ ಮಾಡ್ತಾ ಇದ್ವಿ ನಾವು. ಏನಾಗಿದೆ ಅಂದ್ರೆ, ಬಡ ಕೂಲಿ ಕಾರ್ಮಿಕರಿಗೆ 370 ರೂಪಾಯಿ ಅಂತೆ ಒಂದು ವರ್ಷಕ್ಕೆ 100 ದಿನ ಕೆಲಸ ಕೊಟ್ಟ 37,000 ರೂಪಾಯಿ ಒಂದು ಕುಟುಂಬಕ್ಕೆ ಅದು ಇರ್ತದೆ ಸರ್ಕಾರದಿಂದ, ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತೇಳಿ. ಇವ್ರು ಏನು ಮಾಡ್ತಾರೆ ಅಂದ್ರೆ, ಪಂಚಾಯತಿಯಲ್ಲಿ ಇರ್ತಕ್ಕಂಥವ್ರು, ಆಮೇಲೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾತು, ಪಂಚಾಯತಿಯ ಸದಸ್ಯರು, ಅಧ್ಯಕ್ಷರು, ಆಮೇಲೆ ಮೇಲಾಧಿಕಾರಿಗಳು ಹಿಡ್ಕೊಂಡು ಏನು ಮಾಡ್ತಾರಂದ್ರೆ, ಬರೀ JCBಗಳನ್ನು ಹಚ್ಚಿ ಅಥವಾ ಇನ್ಯಾವುದೋ ಏನೋ ಟ್ರ್ಯಾಕ್ಟರ್ಗಳನ್ನು ಹಚ್ಚಿ, ಯಂತ್ರೋಪಕರಣಗಳನ್ನ ಹಚ್ಚಿ ಅಲ್ಲಿರ್ತಕ್ಕಂಥದ್ದನ್ನು ಸುಮ್ಮನೆ ಒಂದು 4 ಜನ ಈಗ ನಾವು ಹೆಂಗೆ ನಿಂತಿಲ್ಲ ಹಂಗೆ ನಿಂತು ಫೋಟೋ ಹೊಡೆದ ಬೇರೆದವ್ರ ಹೆಸರಲ್ಲೇ ಬಿಲ್ ಬಿಡುಗಡೆ ಮಾಡ್ತಾರೆ. 8-10 ಸಾವಿರ ರೂಪಾಯಿ ಆದ್ಮ್ಯಾಗ ಅವ್ರಿಗೊಂದು 200 ರೂಪಾಯಿ ನೀವು ಬ್ಯಾಂಕಿಗೆ ಒಂದು ನಮ್ಮ ದುಡ್ಡು ಜಮಾ ಮಾಡಿವಿ ನಿಮ್ಗೆ, ನಮ್ಗೊಂದು 10,000 ರೂಪಾಯಿ ತೆಗೆದುಕೊಡಿ ಅಂತಾರೆ. ಅವ್ರಿಗೆ ಏನೂ ಇರ್ಲಾರ್ದ ನಮ್ಗೆ 200 ರೂಪಾಯಿ ಕೊಡ್ತಾರಂತ ಅವ್ರು ಏನು ಮಾಡ್ತಾರೆ, ಬ್ಯಾಂಕಿಗೆ ಹೋಗ್ತಾರೆ, ಬಂದು ಅವ್ರಿಗೆ 8-10 ಸಾವಿರ ರೂಪಾಯಿ ಕೊಡ್ತಾರೆ, ಅವ್ರು ಒಂದು 200 ರೂಪಾಯಿ ತೊಗೊಂಡು ಮನೆಗೆ ಹೋಗಿಬಿಡ್ತಾರೆ. ಇದ್ರ ದುಡ್ಡು ಯಾರ್ದಿದು? ನಮ್ಮ ದುಡ್ಡಲ್ಲ, ನಾವು ನೀವು ಕಟ್ಟುವಂತಹ ತೆರಿಗೆ ಹಣ ಅದು. ಆ ತೆರಿಗೆ ಹಣ ಸರ್ಕಾರ ಒಂದು ಒಳ್ಳೆಯ ಯೋಜನೆ ಮಾಡೈತೆ, ಅದು ಒಳ್ಳೇದಾಗೆ ನಡ್ಸ್ಕೊಂಡು ಹೋಗ್ಬೇಕಲ್ಲ. ಬಿಟ್ಕೊಟ್ಟು ಅದನ್ನು ಎಲ್ಲ ಬಿಟ್ಟು ನೀವು ಏನೋ ಮಾಡೋದಕ್ಕೊಂದು ಡೂಪ್ಲಿಕೇಟ್ ಇದನ್ನು ಮಾಡ್ಕೊಂಡು ಮಾಡುವಂಥದ್ದು ನಮಗೆ ಸರಿ ಆಗಲಿಲ್ಲ. ಇದು ಖಂಡನೆ ವಿಚಾರ ಅನ್ನುವಂಥದ್ದು ನಮ್ಮ ವಿಚಾರ ಇದೆ. ಇನ್ನೊಂದು ಏನಂತಂದರೆ, ದಿನಸಿ ವಸ್ತುಗಳಿಂದ ಜನರ ಆರೋಗ್ಯದ ಮೇಲೆ ಪರಿಣಾಮ ಆಗುತ್ತೆ. ಯಾವ ರೀತಿ ಜನರ ಆರೋಗ್ಯದ ಮೇಲೆ ಪರಿಣಾಮ ಆಗತ್ತೈತೆ ಅಂದ್ರೆ, ಈಗ ನಾವು ಒಳ್ಳೆಣ್ಣೆನ ತಿಂತೀವಲ್ಲ, ಎಣ್ಣೆ ನಾವು ಅಡುಗೆಗೆ ಹಾಕೊಂಡಂಥ ಎಣ್ಣೆ ಇರ್ತೈತಲ್ಲ, ಅದು 1 ಕಿಲೋ ಶೇಂಗಾ 1 ಕಿಲೋ ಶೇಂಗಾದಿಂದ ನಮಗೆ 1 ಕಿಲೋ ಎಣ್ಣೆ ಹೊಂಡಂಗಿಲ್ಲ. 5 ಕಿಲೋ ಶೇಂಗಾಕ್ಕೆ 1 ಕಿಲೋ ಎಣ್ಣೆ ಹೊಡ್ತೈತ್ರಿ. ನಾವು ತಿನ್ನುವಂಥ ಅಡುಗೆ ಹಾಕುವ ಎಣ್ಣೆ 1 ಕಿಲೋ ಶೇಂಗಾದ ರೇಟ ಒಂದು 100 ರೂಪಾಯಿ ಐತ್ರಿ. 5 ಕಿಲೋ ಶೇಂಗಾ ಆದಾಗ 1 ಕಿಲೋ ಹೊಡ್ತೈತಿ. ಆದ್ರೆ ಒಂದು 100 ರೂಪಾಯಿ ಅಂದ್ರೆ 500 ರೂಪಾಯಿ ಐತ್ಲ. ಇವರು 160 ರೂಪಾಯಿದಾಗ 1 ಕಿಲೋ ಕೊಟ್ಬಿಡ್ತಾರಂದ್ರೆ ಅದ್ರೊಳಗೆ ಯಾವ ಕಲಬೆರಕೆ ಎಷ್ಟಾಗಿರ್ಬೇಕು ವಿಚಾರ ಮಾಡಿ ನೀವು. ಕಲಬೆರಕೆ ಆಗಿ ಆರೋಗ್ಯ ಜನರ ಮೇಲೆ ಭಾಳ ಈಗಿನ ಯುವಕರ 30 ವರ್ಷ, 32 ವರ್ಷ, ಮೊನ್ನೆ ನಾವು ನೋಡಿದ ವಿಚಾರ ನೋಡ್ಬೇಕಾದ್ರೆ ಅವ್ನು ಮದುವೆ ಆದ 15 ನಿಮಿಷ ಒಳಗೆ ಹಾರ್ಟ್ ಅಟ್ಯಾಕ್ ಆಗಿ ತಿಳ್ಕೊಂಡ್ಬಿಟ್ಟಾರೆ. ಈಗ ಅದು ಕಲಬೆರಕೆ ಇರ್ತಕ್ಕಂಥ ಆಹಾರವನ್ನು ತಿನ್ನೋದ್ರಿಂದ ಜನರ ಆರೋಗ್ಯದ ಮೇಲೆ ಮನುಷ್ಯರ ಯಾರು ಯಾರು ಇರ್ತಾರಲ್ಲ ಅವ್ರ ಮ್ಯಾಗ ಎಲ್ಲರಿಗೆ ಯುವಕರ ಮೇಲೂ ಪರಿಣಾಮ ಬೀರಿ ಅವ್ರ ಹಾರ್ಟ್ ಅಟ್ಯಾಕ್ ಆಗಿ ಸಾಯುವಂಥ ವಿಚಾರಗಳು ಬರ್ತಾ ಇದಾವೆ. ಇದನ್ನ ಬೇರೆ ರಾಜ್ಯದಿಂದ, ರಾಜಸ್ಥಾನದಿಂದ ಬಂದು ಇಲ್ಲಿ ಏನು ಕಳಪೆ ಆಹಾರವನ್ನು ಯಾರು ಮಾರಕತ್ತಾರೋ, ಇಲ್ಲಿರ್ತಕ್ಕಂಥ ವ್ಯಾಪಾರಿಗಳನ್ನು ಆರ್ಥಿಕವಾಗಿ ದಿವಾಳಿಯನ್ನು ಮಾಡಿದಾರಲ್ಲ, ಅವರ ಅಂಗಡಿ ಮುಗ್ಗಟ್ಟುಗಳನ್ನು ಲೈಸೆನ್ಸನ್ನು ರದ್ದು ಮಾಡಬೇಕು. ಅವರು ಸರಿಯಾದ ಆಹಾರವನ್ನು ಮಾರಬೇಕು, ಅದು ಕಳಪೆ ಆಹಾರ ಇರಬಾರ್ದು ಅನ್ನುವಂಥದ್ದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉದ್ದೇಶ ಆಗೈತಿ. ಅದರ ಜೊತೆಗೆ ಕಾವೇರಿ, ತುಂಗಭದ್ರಾ, ಕೃಷ್ಣ, ಮಹದಾಯಿ ಇವೆಲ್ಲ ನದಿಗಳಿಗೆ ಯಾವಾಗಲೂ ಕಾವೇರಿ ಹೋರಾಟ, ಮಹದಾಯಿ ಹೋರಾಟ ಅಂತೇಳಿ ಯಾವಾಗಲೂ ನಮ್ಮ ರೈತರು ಕುತ್ಕೊಂಡಿರ್ತಾರೆ. ಆದರೆ ಇದಕ್ಕೆ ಸೂಕ್ತವಾದಂಥ ಪರಿಹಾರ ನಮ್ಮ ಸರ್ಕಾರ ಇನ್ನೂ ಮಾಡಾಕತ್ತೇ ಇಲ್ಲ. ಈಗ ಕೆಲವೊಂದು ಸತಿ ಕೃಷ್ಣಾ ನದಿಗೆ ನಮ್ಗೆ ನೀರು ಬೇಕಂತ ನಾವಿಲ್ಲಿ ಬಡ್ಕೊಂಡ್ರೆ ಅಲ್ಲಿ ನೀರು ಬಿಟ್ರೆ ಅಂತ ಅನ್ನುವಂಥದ್ದು ವಿಚಾರ. ಇದ್ರೊಳಗೆ ನದಿ ನೀರಿನೊಳಗೆ ಏನು ಮಾಡಾಕತ್ತೈತಿ ಅಂದ್ರೆ ನಮ್ಮ ಸರ್ಕಾರ ರಾಜಕೀಯ ಮಾಡಾಕತ್ತೈತಿ. ಹೀಗಾಗಿ ಈ ರಾಜಕೀಯ ಮಾಡೋದನ್ನು ಬಿಟ್ಟು ಸರಿಯಾಗಿ ಒಂದು ಶಾಶ್ವತವಾದಂಥ ಪರಿಹಾರನ ಕಂಡುಕೊಂಡು ರೈತರಿಗೆ ಶಾಶ್ವತವಾದ ಈ ನೀರಿನೊಳಗೆ ರಾಜಕೀಯ ಮಾಡಲಾರ್ದ ಒಂದು ರೈತರಿಗೆ ಶಾಶ್ವತವಾದಂಥ ಪರಿಹಾರನ ಕಂಡ್ಕೋಬೇಕಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ನಮ್ಮ ಸಂಘಟನೆಯಿಂದ ನಾವು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀವಿ. ಇವತ್ತು ಈ ರೀತಿ ನಾವು ಮನವಿಯನ್ನು ನಾವು ಜಿಲ್ಲಾಧಿಕಾರಿಗಳು ನಾವು ಸಲ್ಲಿಸಿದ್ವಿ. ಈ ಮನವಿಯನ್ನು ಈ ಸ್ಪಂದನೆ ಮಾಡದಿದ್ರೆ ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೀವಿ. ವರ್ಷ ಪೂರ್ತಿ ಇದ ಇದ ಇದು ಇವುಗಳನ್ನು ವಿಷಯಗಳನ್ನು ತೆಗೆದುಕೊಂಡು ನಾವು ಹೋರಾಟ ಮಾಡ್ತೀವಿ ಅಂತ ತಮ್ಮ ಮುಂದೆ.
ಸರ್, ಈಗ ನರೇಗಾ
ಹೋದ್ರೆ ಇದ್ರೆ ಹೋಗ್ಯಾರ್ರಿ.
ಹೊರ್ಬಿಟ್ರಿ ನೀವು ಇದ್ದಾರ ಅಷ್ಟಿದೆ ಬರೋ ಇವ್ರು.